ಪ್ರೀತಿಯ ಸ್ನೇಹಿತರೆ, ನಾವು ಸಂತಸದಲ್ಲಿರಬೇಕು, ನಗ್ನಗ್ತಾ ಇರಬೇಕು, ನೆಮ್ಮದಿಯಲ್ಲಿರಬೇಕು. ನಾವು ಕನಸು ಕಾಣ್ತೇವೆ. ನಾವು, ನಮ್ಮ ಮನೆ ಮಂದಿ, ನಮ್ಮ ಪರಿವಾರ, ನಮ್ಮ ಮಕ್ಕಳು ಎಲ್ಲರೂ ಕೂಡ. ಆದರೆ ಇಂತಹ ಒಂದು ಭಾವನೆಯನ್ನು ಬೇರೆಯವರ ಬಗ್ಗೆ ನಾವು ಎಷ್ಟು ಇಟ್ಕೊಳ್ತೇವೆ, ಎಷ್ಟರ ಮಟ್ಟಿಗೆ ನಾವು ಕಾಳಜಿ ವಹಿಸ್ತೇವೆ ಅನ್ನೋದು ಕೂಡ ಪ್ರಸ್ತುತ ಸಮಾಜದಲ್ಲಿ ಮುಖ್ಯವಾಗಿರುತ್ತದೆ. ಒಬ್ಬ ವ್ಯಕ್ತಿ ಆತನ ನೈತಿಕತೆಯನ್ನು, ಮೌಲ್ಯಯುತವಾದಂತಹ ಜೀವನವನ್ನು ಅಳತೆ ಮಾಡುವುದಕ್ಕೋಸ್ಕರ ಈ ಒಂದು ಲೆಕ್ಕಾಚಾರ ಕೂಡ ಅತ್ಯಂತ ಪ್ರಮುಖವಾಗಿರುತ್ತದೆ. ಸಂತಸ, ಸಂಕಟ ಆ ಮಧ್ಯೆ ನಾವು ಬದುಕುತ್ತಾ ಇರ್ತೇವೆ. ನಾವು ಸಂತಸದಲ್ಲಿರಬೇಕು ಅಂತ ನಾವು ಭಾವಿಸಿದಾಗ ಬೇರೆಯವರು ಕೂಡ ಅವರ ಮನೆ ಮಂದಿ, ಅವರ ಮನೆಯಲ್ಲಿ, ಅವರ ಉದ್ಯೋಗದಲ್ಲಿ, ಅವರ ಕೆಲಸ ಕಾರ್ಯಗಳಲ್ಲಿ ಸಂತಸವನ್ನು, ನೆಮ್ಮದಿಯನ್ನು ಕಾಣಬೇಕು ಅಂತ ನಾವು ಭಾವಿಸಬೇಕು. ಆದರೆ ಅನೇಕ ಮಂದಿ ನಮ್ಮನ್ನು ಕಂಡಾಗ ತುಂಬ ಪ್ರೀತಿಯಿಂದ, ಅಕ್ಕರೆಯಿಂದ ಮಾತನಾಡಿಸ್ತಾರೆ, ಬೇಕಾದರೆ ಬಿಗಿದಪ್ಪಿಕೊಳ್ತಾರೆ. ಸಂತಸದಿಂದ ಪ್ರೀತಿಯ, ಸ್ನೇಹದ ಎಲ್ಲ ಮಾತುಗಳನ್ನು ಆಡುತ್ತಾ ಪರಸ್ಪರ ಸಂತಸವನ್ನು ಹಂಚಿಕೊಳ್ತಾರೆ. ಆದರೆ ಅದೇ ರೀತಿಯಲ್ಲಿ ನಮ್ಮ ಹಿಂದ್ಕಡೆ ಅವರು ಇರಲ್ಲ. ಇದು ವಾಸ್ತವ. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ನಮಗೊಂದು ಮಾತು ಹೇಳಿದ್ದಾರೆ, ಅಲ್ ಮೋಮಿನ್ ಅಖುಲ್ ಮೋಮಿನ್. ಒಬ್ಬ ವ್ಯಕ್ತಿ ಆತನು ತನ್ನ ಸ್ನೇಹಿತನೊಂದಿಗೆ, ತನ್ನ ಮಿತ್ರನೊಂದಿಗೆ ಯಾವ ರೀತಿಯಲ್ಲಿ ವರ್ತಿಸಬೇಕು ಅನ್ನೋದಾಗಿದೆ ಇದು. ಒಬ್ಬ ಮತ್ತೊಬ್ಬನ ಮಿತ್ರನಾಗಿರ್ತಾನೆ. ಹಾಗೆ ಯಕುಫು ಲೈಅತಹು, ತನ್ನ ಸ್ನೇಹಿತನ ಸೊತ್ತು ಸಂಪತ್ತು ಯಾವುದಾದರೊಂದು ರೀತಿಯಲ್ಲಿ ನಾಶವಾಗ್ತದೆ ಅಥವಾ ಸ್ನೇಹಿತನಿಗೆ ನಷ್ಟವಾಗ್ತದೆ ಅಂತ ನಮಗೆ ಗೊತ್ತಾದರೆ ಅದನ್ನು ನಾವು ತಡಿಬೇಕು. ಪ್ರವಾದಿಯವರು ಕಳಿಸಿಕೊಡ್ತಾರೆ. ಹಾಗೆಯೇ ವಯಹೂತುಹು ಮಿನ್ ವರಾಯಿ, ಅವನ ಹಿಂದು ಕಡೆಯಿಂದ ಒಬ್ಬ ವ್ಯಕ್ತಿ ಆ ವ್ಯಕ್ತಿಯ ಹಿಂದಿನಿಂದ ಅವನಿಗೆ ಅರಿವಿಲ್ಲದೆ, ಅವನಿಗೆ ಗೊತ್ತಿಲ್ಲದೆ ಅವನಿಗಾಗುವಂತಹ ಅವನ ಮಾನಕ್ಕೆ, ಅವನ ಜೀವಕ್ಕೆ, ಹಾಗೆಯೇ ಅವನ ಸಂಪತ್ತಿಗೆ ಯಾವುದಾದ್ರೂ ತೊಂದರೆ ಬರುವುದಾದರೆ ಆ ತೊಂದರೆಯನ್ನು ನೀಗಿಸುವ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು ಅನ್ನೋದಾಗಿದೆ. ಒಬ್ಬ ಮಿತ್ರನ ಸ್ವಭಾವ ಅದಾಗಿರಬೇಕು. ಮಾತ್ರವಲ್ಲ, ಒಬ್ಬ ಮಸಾಲಿಯು, ಒಬ್ಬ ವ್ಯಕ್ತಿಗೆ ಒಳಿತಾಗುವಂತಹ ಒಂದು ಕಾರ್ಯ, ಆ ಕಾರ್ಯವನ್ನು ಮಾಡುವುದರಲ್ಲಿ ಮುಂದಾಗಬೇಕು ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಇಂತಹ ಒಂದು ಚೌಕಟ್ಟು ನಾವು ನಮ್ಮ ಸ್ನೇಹಿತರೊಂದಿಗೆ, ನಮ್ಮ ಮಿತ್ರರೊಂದಿಗೆ ನಾವು ಪಾಲಿಸಿದ್ದೇ ಆದರೆ ನಮ್ಮ ಬದುಕು ಎಷ್ಟೊಂದು ಸುಂದರವಾಗಬಹುದು ಅಲ್ವಾ? ಇದಕ್ಕೆ ತದ್ವಿರುದ್ಧವಾಗಿ ನಡೆದಾಗ ಸಂಕಟ ಎದುರಾಗುತ್ತೆ. ಇಲ್ಲಿ ಬದಲಾಗಬೇಕಾದದ್ದು ನಮ್ಮ ಮಾನಸಿಕ ಸ್ಥಿತಿಯಾಗಿದೆ. ನಾನು ನನಗಾಗಿ ಯಾವುದನ್ನು ನಾನು ಬಯಸುವೆಯೋ ಅದನ್ನು ಇತರಿಗಾಗಿ ಬಯಸುವಂತಹ ಒಂದು ಸ್ಪಷ್ಟವಾದ ಒಂದು ಉದ್ದೇಶ. ಒಂದು ಘಟನೆ ನೆನಪಾಗ್ತಾ ಇದೆ. ಒಬ್ಬ ವ್ಯಕ್ತಿಯ ನೆರೆಯವನ ಜಾಗದಲ್ಲಿ, ಜಗಲಿಯಲ್ಲಿ ಒಂದು ದೊಡ್ಡ ಮರ. ಆ ಮರದ ಒಂದು ಕೊಂಬು ಈತನ ಮನೆಗೆ ತಾಗಿ ಬಾಗಿ ಇರುತ್ತದೆ. ಅದರಿಂದ ಈ ಸ್ನೇಹಿತನಿಗೆ ತುಂಬಾ ತೊಂದರೆ ಆಗ್ತದೆ. ಅದರಿಂದ ಒಣಗಿದ ಎಲೆಗಳು ಬೀಳ್ತವೆ, ಹಾಗೆ ಹಕ್ಕಿಗಳು ಬಂದು ಕೂತು ಹೆಕ್ಕೆಗಳನ್ನು ಹಾಕ್ತವೆ. ಅದೇ ರೀತಿ ಬೇರೆ ಬೇರೆ ತೊಂದರೆಗಳು, ಅದರ ಬೇರುಗಳಿಂದ ಕಾಂಪೌಂಡ್ ಒಡೆದು ಹೋಗ್ತದೆ. ಈ ರೀತಿಯಲ್ಲಿ ತೊಂದರೆಗಳಾಗ್ತವೆ. ಆವಾಗ ಸ್ನೇಹಿತರೊಂದಿಗೆ ಈ ಸಂಕಟವನ್ನು ಹೇಳಿಕೊಳ್ತಾನೆ. ಆದರೆ ಆ ನೆರೆಯವ ಯಾವುದೇ ರೀತಿಯಲ್ಲಿ ಸ್ಪಂದನೆ ಮಾಡೋದಿಲ್ಲ, ಅದನ್ನು ಗಮನಕ್ಕೆ ತೆಗೆದುಕೊಳ್ಳೋದೇ ಇಲ್ಲ. ಇಂತಹ ಬೇಸರದಲ್ಲಿರುವಾಗ ಬೇರೆಯೊಬ್ಬ ಮಿತ್ರನೊಂದಿಗೆ ತನ್ನ ದುಃಖವನ್ನ, ತನ್ನ ಸಂಕಟವನ್ನ ತೋಡಿಕೊಳ್ತಾನೆ. ಆವಾಗ ಒಂದು ಉಪಾಯ ಆತ ಹೇಳಿಕೊಡ್ತಾನೆ. ನೋಡು, ನೀನೊಂದು ಕೆಲಸ ಮಾಡು, ನೀನು ಪೇಟೆಯಿಂದ ಒಂದು ಉಯ್ಯಾಲೆಯನ್ನು ತಂದು ಆ ಮರದ ಕೊಂಬಿಗೆ ನೇತು ಹಾಕು. ಸಂಜೆ ಹೊತ್ತಲ್ಲಿ ನಿನ್ನ ನೆರೆಯವ ಕಾಣುವಂತೆ ನೀನು ನಿನ್ನ ಮಡದಿ ಮಕ್ಕಳು ಅದಲ್ಲಿ ಕೂತು ಉಯ್ಯಾಲೆ ಆಡಿ, ಸಂತಸದಿಂದ ನಗ್ನಗ್ತಾ ಉಯ್ಯಾಲೆ ಆಡಬೇಕು. ಆವಾಗ ನಿನಗೆ ಗೊತ್ತಾಗುತ್ತೆ ಏನಾಗುತ್ತದೆ ಅಂತ. ಹಾಗೆ ಸ್ನೇಹಿತರ ಮಾತಿನಂತೆ ಒಂದು ಉಯ್ಯಾಲೆಯನ್ನು ತಂದು ಆ ಮರದ ಕೊಂಬಿಗೆ, ತನ್ನ ಜಗಲಿಗೆ ಬಾಗಿದಂತಹ ಆ ಕೊಂಬಿನಲ್ಲಿ ಕಟ್ಟಿ ಸಂಜೆ ಹೊತ್ತಲ್ಲಿ ಉಯ್ಯಾಲೆ ಆಡ್ತಾನೆ. ತನ್ನ ಮಡದಿ ಮಕ್ಕಳೊಂದಿಗೆ ಸಂತಸವಾಗಿ ಉಯ್ಯಾಲೆ ಆಟ ಆಡ್ತಾನೆ. ಇದನ್ನು ನೋಡಿದ ನೆರೆಯವ ಸುಮ್ಮನೆ ಹೋಗ್ತಾನೆ, ಏನೂ ಹೇಳಲ್ಲ. ಮಾರನೇ ದಿನ ಆ ಮರದ ಬುಡವನ್ನೇ ಕಡಿದು ಹಾಕ್ತಾನೆ. ಏನು ಅರ್ಥ ಆಯಿತು ಇದರಲ್ಲಿ? ನಾವು ಅರ್ಥ ಮಾಡಬೇಕಾದಂಥ ಒಂದು ವಿಚಾರ ಏನೆಂದರೆ, ನಾವು ಯಾವಾಗ ಸಂತಸದಲ್ಲಿದ್ದೇವೆ, ಯಾವಾಗ ನಾವು ನಗ್ತಾ ನಗ್ತಾ ಇದ್ದೇವೆ, ಆದರೆ ಕೆಲವರಿಗೆ ಅದನ್ನು ಸಹಿಸಲು ಸಾಧ್ಯವಾಗೋದಿಲ್ಲ. ಹಾಗೆ ಬೇರೆಯವರು ಕೂಡ ನಗ್ನಗ್ತಾ ಇರುವಾಗ, ಬೇರೆಯವರು ಸಂತಸದಲ್ಲಿರುವಾಗ ಆ ಸಂತಸದಲ್ಲಿ ನಾವು ಭಾಗಿಯಾಗಬೇಕು. ಮಾತ್ರವಲ್ಲ, ಬೇರೆಯವರು ಸಂಕಟದಲ್ಲಿರುವಾಗ ಆ ಸಂಕಟಕ್ಕೆ ಪರಿಹಾರವನ್ನು ಕೊಡಬೇಕು. ಇದು ಹಾಲು ಸುರೂರ್, ಸಂತಸವನ್ನು ಹಂಚುವುದು ಅದು ಧರ್ಮದ ಒಂದು ಕಾರ್ಯವಾಗಿದೆ ಎಂದು ಪ್ರವಾದಿಯವರು ಹೇಳ್ತಾರೆ. ಅಕ್ರಿಮ್ ಜಾರಕ ಒಲವು ಕಾನ ಕಾಫಿರ, ಯಾರೇ ಆಗಿರಲಿ, ಯಾವ ಧರ್ಮದವನೇ ಆಗಿರಲಿ, ನಿನ್ನ ನೆರೆಯವನನ್ನು ನೀನು ಗೌರವಿಸಬೇಕು. ಯಾವ ರೀತಿಯಲ್ಲಿ ಗೌರವಿಸಬಹುದು? ಆತನ ಸೊತ್ತಿಗೆ, ಆತನ ಮಕ್ಕಳಿಗೆ, ಆತನ ಕುಟುಂಬಕ್ಕೆ, ಆತನ ಮಾನಕ್ಕೆ ತೊಂದರೆ ಆಗದಂತೆ, ಸ್ವತ್ತಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ತನ್ನ ಜವಾಬ್ದಾರಿಯಾಗಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವರಿಸ್ತಾರೆ. ಆದ್ದರಿಂದ ಸಮಾಜದಲ್ಲಿ ಇಂತಹ ಚಿಂತನೆಗಳು, ಬೇರೆಯವರ ಸಂತಸದಲ್ಲಿ ಸಂತಸ ಪಡುವುದು, ಅದೇ ರೀತಿ ಬೇರೆಯವರ ದುಃಖಕ್ಕೆ ಪರಿಹಾರವಾಗಿ ಅವರಿಗೆ ಸಂತಸವನ್ನು ಕೊಡುವುದು, ಇದು ಧರ್ಮದ ಒಂದು ಭಾಗವಾಗಿದೆ. ಇದನ್ನು ನಾವು ಆಚರಿಸಬೇಕು. ಆವಾಗ ನಮ್ಮ ಬದುಕು ಉಜ್ವಲವಾಗುತ್ತದೆ, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ. ಹೀಗೆ ಮುಂದುವರಿಯೋಣ. ಆ ಅಲ್ಲಾಹನು ಕರುಣಿಸಲಿ, ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬ.